ಒಟ್ಟಾಗಿ ನಮ್ಮ ಸಾರ್ವಜನಿಕ ಜೀವನವನ್ನ ನಾವು ನಡೆಸಿದಂಥವ್ರು, ನಮ್ಮ ರಾಜಕೀಯ ಜೀವನವನ್ನ ನಾವು ನಡೆಸಿದಂಥವ್ರು. ನಾವೆಲ್ಲರೂ ನಮ್ಮ ತ ಪಕ್ಷದ ತತ್ವ ಸಿದ್ಧಾಂತಕ್ಕೆ ಬದ್ಧವಾಗಿ ಕೆಲಸ ಕಾರ್ಯಗಳನ್ನ ಮಾಡಿದಂಥವ್ರು. ಅನಂತಕುಮಾರ್ ಹೆಗಡೆ ಅವರು ಕೇಂದ್ರ ಸಚಿವರಾಗಿ, ನಿರಂತರವಾಗಿ ಸಂಸದರಾಗಿ ಅವರು ಅನೇಕ ಅಭಿವೃದ್ಧಿ ಕೆಲಸವನ್ನ ದೇಶದಲ್ಲಿ, ಕ್ಷೇತ್ರದಲ್ಲಿ ಮಾಡಿದ್ದಾರೆ. ಅವರದೇ ಆದಂತಹ ವಿಶೇಷವಾದಂತಹ ಕಲ್ಪನೆ ಏನಿದೆ, ಅವ್ರ ಜೊತೆಯಲ್ಲಿ ನಾನು ಮಾತನಾಡಿ ಅವರ ಸಲಹೆ ಸೂಚನೆಯನ್ನ ಪಡೆದು ಮುಂದಿನ ದಿನಗಳಲ್ಲಿ ನಮ್ಮ ಕ್ಷೇತ್ರದ ಅಭಿವೃದ್ಧಿಗೆ, ನೀತಿ ನಿರೂಪಣೆಯ ವಿಷಯಕ್ಕೆ ನಾನು ಅವರ ಸಲಹೆ ಸೂಚನೆ ಸಹಕಾರವನ್ನ ನಾನು ಪಡಿತೇನೆ, ನಿಶ್ಚಿತವಾಗಿ ಪಡಿತೇನೆ. ನಾವು ಜೋಡೆತ್ತಿನಂತೆ ಕೆಲಸ ಮಾಡಿ ನಾವು ನಮ್ಮ ಕ್ಷೇತ್ರದಲ್ಲಿ ಒಂದು ದಾಖಲೆಯ ಮತದಿಂದ ಗೆಲ್ಲೋದಕ್ಕೆ ಬೇಕಾದಂತ ಪ್ರಯತ್ನವನ್ನ ನಾವು ಮಾಡೇ ಮಾಡ್ತೀವಿ.
ಸರ್, ಈಗ ನೀವು ಆರು ಬಾರಿ ಶಾಸಕರಾಗಿದ್ರಿ, ರಾಜ್ಯದಲ್ಲಿ ನಿಮ್ಮನ್ನು ಗುರುತು ಮಾಡಿದ್ದಾರೆ. ಈಗ ಫಸ್ಟ್ ಟೈಮ್ ಕೇಂದ್ರಕ್ಕೆ ನೀವು ಹೋಗ್ಲಿಕ್ಕೆ ಈಗ ನೀವು ಅಭ್ಯರ್ಥಿಯಾಗಿ ನಿಂತಿದ್ರಿ, ಆ ಹಿನ್ನೆಲೆಯಲ್ಲಿ ಯಾವ ರೀತಿ ನಿಮ್ಮ ಪ್ರಯತ್ನ ಸರ್?
ನಾನು ನನ್ನ ಸಾರ್ವಜನಿಕ ಜೀವನವೇ ಸುಮಾರು ನಲವತ್ತು ವರ್ಷಕ್ಕಿಂತ ಹೆಚ್ಚಿಂದಿದೆ. ಶಾಸಕನಾಗಿ, ಮಂತ್ರಿಯಾಗಿ, ಸಭಾಧ್ಯಕ್ಷನಾಗಿ ಕಳೆದ ಮೂವತ್ತು ವರ್ಷದಿಂದ ನಾನು ಜನತೆ ಎದುರುಗಡೆಯಲ್ಲಿದ್ದೇನೆ. ಹಾಗಾಗಿ ನನ್ನ ಬಗ್ಗೆ ಜನತೆಗೂ ಸ್ಪಷ್ಟ ಇದೆ, ನಾನು ಮಾಡ್ಬೇಕಂತ ಜವಾಬ್ದಾರಿಯ ಅರಿವು ನನಗೂ ಇದೆ. ರಾಜ್ಯ ಮಟ್ಟದಲ್ಲಿ ಇದುವರೆಗೆ ಕೆಲಸ ಮಾಡ್ತಾ ಇದ್ದೆ. ಮುಂದಿನ ದಿನದಲ್ಲಿ ನಮ್ಮೆಲ್ಲ ಹಿರಿಯ ನಾಯಕರ ಮಾರ್ಗದರ್ಶನ, ಸಲಹೆ ಸೂಚನೆಯನ್ನು ಪಡೆದು ದೇಶ ಮಟ್ಟದಲ್ಲಿ ಹೇಗೆ ಕೆಲಸ ಮಾಡಬೇಕು ಅನ್ನೋದನ್ನ ನಾನು ಅವರಿಂದ ಮಾರ್ಗದರ್ಶನ ಪಡೆದು, ಸಲಹೆ ಸೂಚನೆಯನ್ನು ಪಡೆದು ಅಲ್ಲಿಯೂ ನನ್ನ ಶಕ್ತಿ ಮೀರಿರುವಂತಹ ಒಳ್ಳೆ ಕೆಲಸ ಮಾಡೋದಕ್ಕೆ ಬೇಕಾದಂತಹ ಪ್ರಯತ್ನವನ್ನ ನಾನು ಮಾಡ್ತೇನೆ.
ಸರ್, ಕಾಂಗ್ರೆಸ್ ಪಕ್ಷದ ಫಸ್ಟ್ ಟೈಮ್ ಮಹಿಳಾ ಅಭ್ಯರ್ಥಿ ನಿಲ್ಲಿಸಿದೆ, ಆ ಹಿನ್ನೆಲೆ ನಿಮ್ಗೆ ಹೋರಾಟ ಹೇಗಿರುತ್ತೆ ಸರ್?
ಇಲ್ಲಿ ಯಾವ ಪಕ್ಷ ಯಾವ ಅಭ್ಯರ್ಥಿಯನ್ನ ನಿಲ್ಲಿಸಿದೆ ಅನ್ನೋದು ಅಷ್ಟೇ ಬಹಳ ಮುಖ್ಯವಾದಂತಹದ್ದು. ಹಾಗಾಗಿ ಕಾಂಗ್ರೆಸ್ಸಿನ ಬಗ್ಗೆ ಜನತೆಗೆ ವಿಶ್ವಾಸ ಇಲ್ಲದೆ ಇರುವಾಗ ಕಾಂಗ್ರೆಸ್ ಅನ್ನೇ ತಿರಸ್ಕರಿಸಬೇಕು ಅಂತ ರಾಜ್ಯದ ಜನ ಬಯಸಿದಂತ ಸಂದರ್ಭದಲ್ಲಿ ಕಾಂಗ್ರೆಸ್ ಇಂದ ಯಾರು ನಿಂತಿದ್ದಿದ್ರು ಅವರ ಸೋಲು ನಿಶ್ಚಿತ. ಈಗಾಗಲೇ ಸಿದ್ದರಾಮಯ್ಯನವರ, ಡಿ ಕೆ ಶಿವಕುಮಾರ್ ಅವರ ಆಡಳಿತ ಜನತೆಯಲ್ಲಿ ಭ್ರಮ ನಿರಸನವನ್ನು ಉಂಟು ಮಾಡಿದೆ. ಅವರ ಯಾವ ಗ್ಯಾರಂಟಿಯೂ ಅದು ಅರ್ಹ ಫಲಾನುಭವಿಗಳಿಗೆ ಸಮರ್ಪಕವಾಗಿ ದೊರಕ್ತಾ ಇಲ್ಲ, ಕಾಲ ಕಾಲಕ್ಕೆ ಅದರ ಫಲ ದೊರಕ್ತಾ ಇಲ್ಲ. ಅಭಿವೃದ್ಧಿ ಕೆಲಸ ಶೂನ್ಯ, ಆಡಳಿತದಲ್ಲಿ ಭ್ರಷ್ಟಾಚಾರ ಇದೆ, ಆಡಳಿತದಲ್ಲಿ ವಿಳಂಬ ನೀತಿ ಇದೆ. ಹಾಗಾಗಿ ಕಾಂಗ್ರೆಸ್ನಿಂದ ಒಳ್ಳೇದಾಗೋದಿಲ್ಲ ಅನ್ನೋದು ಜನತೆಗೆ ಗೊತ್ತಿದೆ. ಜನ ಕಾಂಗ್ರೆಸ್ ಅನ್ನ ತಿರಸ್ಕರಿಸಿ ಬಿಜೆಪಿಯನ್ನ ನಿಶ್ಚಿತವಾಗಿ ಈ ದೇಶದಲ್ಲಿಯೂ ನಾಲ್ಕುನೂರಕ್ಕಿಂತ ಹೆಚ್ಚು ಸ್ಥಾನದಿಂದ ಆರಿಸ್ತಾರೆ ಮತ್ತು ಕರ್ನಾಟಕದಲ್ಲಿಯೂ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಸ್ಥಾನವನ್ನು ನಾವು ಗೆಲ್ತೇವೆ. ನಮ್ಮ ಕಿತ್ತೂರು ಖಾನಾಪುರ ಒಳಗೊಂಡಂತಹ ಈ ಉತ್ತರ ಕನ್ನಡ ಜಿಲ್ಲಾ ಲೋಕಸಭಾ ಕ್ಷೇತ್ರವನ್ನ ದಾಖಲೆ ಮತದಿಂದ ನಾವು ಗೆಲ್ತೇವೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.